ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ನಮ್ಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ ಬಂದ್ಬಿಟ್ಟು ಯಾರಿಗೆಲ್ಲ ಯೂಸ್ಫುಲ್ ಆಕತ್ತಪ್ಪ ಅಂದ್ರೆ, ಸಪೋಸ್ ನೀವು ಏನಾರು ಯೂಟ್ಯೂಬರ್ ಆಗಿದ್ರೆ ಅಥವಾ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಯಾರಾದರೂ ಯೂಟ್ಯೂಬರ್ ಆಗಿದ್ರೆ ಅವರಿಗೆ ಇದು ಭಾಳ ಯೂಸ್ಫುಲ್ ಆಕತಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬಂದ್ಬಿಟ್ಟು ಈ ಒಂದು ಕಂಟೆಂಟ್ ಮಾಡಿದ್ರೆ ನೀವು ಒಂದು ಚಾನಲ್ ಬ್ಯಾನ್ ಆಕತಿ ಮತ್ತು ನಿಮ್ಮ ಒಂದು ಚಾನಲ್ದಾಗಿನ ವೀಡಿಯೋಗಳು ಡಿಲೀಟ್ ಆಕಾವು. ನೀವು ಯಾವ ಒಂದು ಕಂಟೆಂಟ್ ಮಾಡಿರ್ತೀರಿ, ಆ ಒಂದು ಕಂಟೆಂಟ್ಗೆ ಪೆಟ್ಟು ಕೊಡ್ತೈತಿ ಅಂತೇಳಿ ಈ ಒಂದು ವಿಡಿಯೋನ ಮಾಡಾಕತ್ತನು. ಸಪೋಸ್ ಈ ಒಂದು ವಿಡಿಯೋನ ನೀವು ಮಾಡೋಕ್ಕಿಂತ ಪೈಲೆ ಈ ಒಂದು ಅಪ್ಡೇಟ್ನ ತಿಳ್ಕೊರಿ. ಯಾಕಪ್ಪ ಅಂದ್ರೆ ಈ ಒಂದು ಅಪ್ಡೇಟ್ ಅಷ್ಟು ಡೇಂಜರ್ ಐತಿ ಮತ್ತು ಇದು ಗೊತ್ತಾಗಂಗಿಲ್ಲ ಈ ಒಂದು ಅಪ್ಡೇಟ್ ಡೇಂಜರ್ ಐತಿ ಅಂತೇಳಿ. ಅದಕ್ಕೆ ಹೇಳತ್ತನು, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನಾರು ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಇದೇ ಥರ ಬೆಸ್ಟ್ ಕಂಟೆಂಟ್ಗಳು ಅಪ್ಡೇಟ್ಗಳು ಅನ್ನೋ ಒಂದು ವಿಡಿಯೋದಾಗ ಬರ್ತಿರ್ತಾವೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ತಿಳ್ಕೊತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನು. ಸಪೋಸ್ ಮತ್ತು ಮೊದಲಿಗೆ ಹೇಳ್ಬೇಕಂದ್ರೆ ಈ ಒಂದು ಅಪ್ಡೇಟ್, ಈ ಒಂದು ರೂಲ್ಸ್ ಯಾವುದಪ್ಪ ಅಂದ್ರೆ, ನೀವೀಗ ಯೂಟ್ಯೂಬರ್ ಆಗಿರ್ತೀರಿ, ಕೆಲವೊಂದಿಷ್ಟು ನಿಮಗೆ ಬೇಕಾಗಿರ್ತಾವೆ ಅಪ್ಡೇಟ್. ಯಾವುದಪ್ಪ ಅಂದ್ರೆ, ಈಗ ಯಾವುದೋ ಒಂದು ಅಪ್ಲಿಕೇಶನ್ನ ಅಂದ್ರೆ ನಾನು ಒಂದು ಎಕ್ಸಾಂಪಲ್ ತೊಗೋತೀನಿ, ಕೈನ್ ಮಾಸ್ಟ್ರು ಮತ್ತು ಇನ್ಶಾಟ, ಇವು ಎಡಿಟಿಂಗ್ ಅಪ್ಲಿಕೇಶನ್ಗಳು. ಈ ಒಂದು ಅಪ್ಲಿಕೇಶನ್ಗಳ ವಾಟರ್ ಮಾರ್ಕ್ ಮೂಡ್ತಿರ್ತಾವೆ, ನೀವು ನೋಡಿರ್ಬೋದು. ನೀವು ಎಡಿಟಿಂಗ್ ಮಾಡೋ ಹೊತ್ನ್ಯಾಗ ಒಂದಿಷ್ಟು ವಾಟರ್ ಮಾರ್ಕ್ ಅಂದ್ರೆ ಬಿಳಿದಾಗಿ ಅವರ ಒಂದು ಲೋಗೋ ಅಲ್ಲಿ ಮೂಲ್ಯಾಗ ಇಟ್ಟಿರ್ತಾನೆ. ಆ ಒಂದು ಲೋಗೋಗಳು ನಿಮ್ಗೆ ಇಷ್ಟ ಇರೋಂಗಿಲ್ಲ, ಅವುಗಳನ್ನ ನೀವು ಇಟ್ಕೋದು. ಸಪೋಸ್ ಇನ್ಶಾಟ್ನ್ಯಾಗ ಬಿಡ್ರಿ, ಒಂದು ಅಡ್ವರ್ಟೈಸ್ ಕೇಳ್ತಾನೆ, ಅಡ್ವರ್ಟೈಸ್ ನೀವು ಕೊಟ್ರಪ್ಪ ಅಂದ್ರೆ, ಕೇಳಿ ಅಲ ಕೊಟ್ರಪ್ಪ ಅಂದ್ರೆ ನಿಮ್ಮ ಒಂದು ಇನ್ಶಾಟ್ನ್ಯಾಗ ವಾಟರ್ ಮಾರ್ಕ್ ಅನ್ನೋದು ಹೋಗೈತಿ. ಸಪೋಸ್ ನೀವು ಕೈನ್ ಮಾಸ್ಟರ್ದಾಗ ನೋಡಿರ್ಬೋದು, ಅಲ್ಲಿ ನಿಮ್ಗೆ ಹೋಗಂಗಿಲ್ಲ. ಪ್ರೋ ವರ್ಷನ್ ಕೇಳ್ತಾರೆ, ಪ್ರೋ ವರ್ಷನ್ಗೆ ನಿಮ್ಗೆ ಅಮೌಂಟ್ ಕೇಳ್ತಾರೆ ಮಂತ್ಲಿ ಚಾರ್ಜ್ ಅಂತೇಳಿ. ಆ ಒಂದು ಮಂತ್ಲಿ ಚಾರ್ಜ್ ನೀವು ಹಾಕ್ತಿರ್ತೀರಿ. ಕೆಲವ್ರಿಗೆ ಇಷ್ಟ ಇರೋಂಗಿಲ್ಲ ಅಮೌಂಟ್ ಕೊಟ್ಟು ಪ್ರೋ ವರ್ಷನ್ ಡೌನ್ಲೋಡ್ ಮಾಡೋದು. ಅಂಥವ್ರಿಗೆ ಇವತ್ತಿನ ಒಂದು ವಿಡಿಯೋದಾಗ ಒಂದು ಅಲರ್ಟ್ ಆಗಿರುವಂಥ ರಿಪೋರ್ಟ್ ನೋಟಿಸ್ ಹೇಳ್ತೀನಿ ನಿಮಗೆ. ಸಪೋಸ್ ನೀವೇನಾರು ವಾಟರ್ ಮಾರ್ಕ ಪ್ರೋ ವರ್ಷನ್ದಾಗ ಡೌನ್ಲೋಡ್ ಮಾಡ್ತಿದ್ರಪ್ಪ ಅಂದ್ರೆ, ವಿತೌಟ್ ವಾಟರ್ ಮಾರ್ಕ್ ಅಂತೇಳಿ ಅಪ್ಲಿಕೇಶನ್ಗಳು ಡೌನ್ಲೋಡ್ ಮಾಡೋದು, ಅದ್ರ ಬಗ್ಗೆ ನೀವು ಇಂಟ್ರೊಡ್ಯೂಸ್ ಮಾಡೋದು, ಸಪೋಸ್ ನೀವು ಏನಾರ ಈ ಥರ ಮಾಡತ್ತಿದ್ರಪ್ಪ ಅಂದ್ರೆ ನಿಮ್ಗೆ ಯೂಟ್ಯೂಬ್ ಕಡೆಯಿಂದ ಸ್ಟ್ರಿಕ್ಟಾಗಿ ಒಂದು ನೋಟಿಸ್ ಬರ್ತೈತಿ ಅಥವಾ community guidelines ಅನ್ನೋದು ಕೊಡ್ತಾರೆ. ಸೊ ಫ್ರೆಂಡ್ಸ, ಈ ಒಂದು ಅಪ್ಡೇಟ ನೀವು ವಿಡಿಯೋಗಳು ಮಾಡೋಕ್ಕಿಂತ ಪೈಲ ಈ ಒಂದು ಮಾಹಿತಿ ನಿಮ್ಗೆ ಹೇಳ್ಬೇಕು ಅನ್ನಿಸ್ತಿ ಹೇಳೀನಿ. ಮತ್ತು ಯಾರೆಲ್ಲ water mark without water mark ಅಂತೇಳಿ ವಿಡಿಯೋಗಳು ಯಾರೆಲ್ಲ ಅಪ್ಲೋಡ್ ಮಾಡ್ತಿರ್ತಿರ್ಲೆ, ಆದಷ್ಟು ನಿಮ್ಮ ಒಂದು ವಿಡಿಯೋಗಳನ್ನ ನೀವು ಹದಬಸ್ನಾಗ ಇಟ್ಕೋರಿ. ಈ ಒಂದು ಕಂಟೆಂಟ್ ಮೇಲೆ ಮಾಡಕ್ಕೆ ಹೋಗ್ಬೇಡ್ರಿ. ಸಪೋಸ್ ನಾನು ಮಾಡ್ಬೇಕಂತೇಳಿ ಅನ್ಕೊಂಡಿದ್ನಿ, ಆದ್ರೆ community guidelines ಒಳಗೆ ಇದು ಇಲ್ಲಿಗಲ್ಲ ಮತ್ತು ಇದು ಇನ್ರೆಸ್ಟ್ರಿಕ್ಟೇಬಲ್ ಅಂತೇಳಿ ಗೊತ್ತಾಯ್ತು. ಅದಕ್ಕೆ ಈ ಒಂದು ಕಂಟೆಂಟ ಮಾಡಕ್ಕೆ ಹೋಗಂಗಿಲ್ಲ.
ಕೆಲವೊಂದಿಷ್ಟು ಜನ ನನಗೆ ಕಮೆಂಟ್ ಮಾಡಿದರು. ಮೊನ್ನೆ ಒಂದು ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಿ, ಇನ್ಶಾಟ್ನ ಯಾವ ಥರ ಯೂಸ್ ಮಾಡೋದು ಅಂತೇಳಿ. ಅದ್ರೊಳಗೆ ಕೆಲವ್ರು ಕಮೆಂಟ್ ಮಾಡಿದ್ರು. ಇನ್ಶಾಟ್ನಾಗ ಕಮೆಂಟ್ ಮಾಡೋದು ಏನಂತ ಮಾಡಿದಪ್ಪ ಅಂದವ, water mark without water mark pro version ಅಪ್ಲಿಕೇಶನ್ಗಳನ್ನ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಅದನ್ನ ಒಂದು ವಿಡಿಯೋ ಮಾಡಿ ಹಾಕ್ರಿ ಅಂತೇಳಿ. ಸಪೋಸ್ ನಾವು ಆ ಥರ ಮಾಡೋಕೆ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಆ ಥರ ನಾ ಏನೋ ಮಾಡಿದ್ನಪ್ಪ ಅಂದ್ರೆ ಕಮ್ಯುನಿಟಿ ಗೈಡ್ಲೈನ್ಸ್ಗೆ ನಾನು ವಿರುದ್ಧ ಮಾಡಿ ಆಕೈತಿ. ಆ ಒಂದು ರೂಲ್ಸ್ಗಳನ್ನ ಫಾಲೋ ಮಾಡ್ಕೊಂಡು ನಾನು ವೀಡಿಯೋಗಳು ಮಾಡಕತ್ತನು. ಸಪೋಸ್ ನಿಮ್ಗೆ ಏನಾರು ಆ ಥರ ಮಾಡ್ಬೇಕು ಅನಿಸ್ತಪ್ಪ ಅಂದ್ರೆ ನೀವೇನು ಮಾಡಕ್ಕೆ ಹೋಗ್ಬೇಡ್ರಿ, ಡೌನ್ಲೋಡ್ ಮಾಡಬೇಡ್ರಿ ಅಂತ ನಾನು. ಇನ್ಶಾಟ್ನ್ಯಾಗ ಎಲ್ಲರೂ ವೀಡಿಯೋ ಮಾಡೋದ್ರಿಂದ ಇನ್ಶಾಟ್ನ್ಯಾಗ ವಾಟರ್ ಮಾರ್ಕ್ ತೆಗಿಬೋದು, ಆದರೆ ಕೈನ್ ಮಾಸ್ಟರ್ದಾಗ ಕ್ಯಾಪ್ ಕಟ್ನ್ಯಾಗ ವಾಟರ್ ಮಾರ್ಕ ತೆಗಿಯಕ್ಕೆ ಬರೋಂಗಿಲ್ಲ. ಅದ್ರ ಬಗ್ಗೆ ವೀಡಿಯೋನೂ ಮಾಡೋದಿಲ್ಲ ನಾ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಮಾಹಿತಿ ಇಷ್ಟ ಆದಪ್ಪ ಅಂದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಯಾರೆಲ್ಲ ಫೇಸ್ಬುಕ್ನ್ಯಾಗ ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ಅನ್ಕೊಂಡ್ರಿ, ಟೆಲಿಗ್ರಾಮ್ನ್ಯಾಗ ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ಅನ್ಕೊಂಡಿರಿ, ಫೇಸ್ಬುಕ್ನ್ಯಾಗ ಮತ್ತು ಅಟ ಅಲ್ಲ ವಾಟ್ಸಪ್ನ್ಯಾಗ ಯೂಟ್ಯೂಬ್ನ್ಯಾಗ ಎಲ್ಲದೂ ಅರ್ನಿಂಗ್ಸ್ ರಿಲೇಟೆಡ್ ಆಗಿರುವಂಥ ಕಂಟೆಂಟ್ಗಳು ಚಾನಲ್ದಾಗ ಅಪ್ಲೋಡ್ ಆಗತ್ತಾವು. ಪ್ರತಿಯೊಂದೂ ವೀಡಿಯೋಗಳನ್ನ ವಾಚ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಎಟ್ಟಿರತ್ತಿ ನಾನು ಒಂದು ವೀಡಿಯೋನ ವಾಚ್ ಮಾಡಕ್ಕೆ ನಂಗೆ ಅಷ್ಟು ಹುಮ್ಮಸ್ಸು ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಮತ್ತು ಇವತ್ತಿನ ಒಂದು ವೀಡಿಯೋಕ್ಕೆ ಲೈಕ್ ಕೊಟ್ಟು ಮುಂದಿನ ಒಂದು ವೀಡಿಯೋಕ್ಕೆ ಕಾಯ್ತನ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.